ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೇನೆ ರೀ. Dhanus village life vlogs ಸ್ವಾಗತ. ಇದು ನೋಡ್ರಿ, ನಮ್ಮ ಮನುಷ್ಯ ಅಂತ ಹೇಳಕ್ಕೆ ನಮ್ಮ ಮೊದ್ಲು ಇದು ಹಳೆ ಮನೆ ಮುಂದೆಲ್ಲ ಎಷ್ಟೊಂದು ಚಂದ ಗಿಡಗಳಿದ್ದವು ರೀ. ಬೇವಿನ ಗಿಡ, ಮಾವಿನ ಗಿಡ, ತೆಂಗಿನ ಗಿಡ ಎಲ್ಲ ಇದ್ದವು ರೀ. ಮುಂಜಾನೆ ಎದ್ಕ ಎದ್ದ ಕೂಡಲೇ ಮಸ್ತ್ ಕಾಣ್ತೈತೆ ರೀ ನೇಚರ್. ನೋಡ್ರಿ, ಈಗೆಲ್ಲ ಮನೆ ಕಟ್ಟೋ ಸಲ್ಯಾಗ ಎಲ್ಲ ಕಡ್ದು ಬಿಟ್ಟಾರಿ. ಚಂದ ಅನ್ಸವಲ್ದು ಮನೆ ಮುಂದೆಲ್ಲ ಬಯಲು ಬಯಲು ಕಾಣಕತ್ತದ. ಮನೆ ಮುಂದೆ ಗಿಡ ಇದ್ದು ನೆರಳು ಆತೈತ್ರಿ. ಈಗೆಲ್ಲ ಕಡ್ದು ಬಿಟ್ರೆ ಏನು ನೆರಳೂ ಇಲ್ಲ, ಬಿಸಿಲು ಅಂದ್ರೆ ಬಿಸಿಲು ಹೊಡಿತದ. ರೋಡಿಗೆ ಅದಲ್ರಿ ಮನೆ, ಸ್ವಲ್ಪ ಬಿಸಿಲು ಜಾಸ್ತಿ ಹೊಡಿತದ. ಮನ್ಷಂತಿಗೆ ಬಾಬಾನು ಬಂದಿದ್ದಿಲ್ರಿ. ಅಲ್ಲಿ ಫಂಕ್ಷನ್ ಇತ್ತು ರೀ ಊರಾಗ, ಹನುಮಾನ್ ದೇವ್ರ ಗುಡಿದು ಓಪ್ನಿಂಗ್ ಇತ್ತು ರೀ. ಅವತ್ತು ಪ್ರಸಾದ ಕೊಡೋದಿತ್ತು ರೀ ಹನುಮಾನ್ ದೇವ್ರ ಗುಡಿದು. ದೊಡ್ಡ ಮಟ್ಟದ ಪ್ರಸಾದ ಇಟ್ಟಿದ್ರು, ಅದಕ್ಕೋಸ್ಕರ ಅಪ್ಪ ಬರಲಿಲ್ಲ ರೀ. ಮನ್ಷಂತಿಗೆ ಬಂದಿರಲಿ. ಮನ್ಷಂತಿ ಆಗಿ ಮತ್ತು ಮೂರು ದಿನ ಮೂರು ತಿಂಗಳಾಯ್ತು ರೀ. ಮೂರು ತಿಂಗ್ ಮೂರು ದಿನ ಅಲ್ರಿ, ಸಾರಿ, ಮೂರು ತಿಂಗಳಾಯ್ತು ರೀ. ಇವಾಗ ಬಂದಾರ ನೋಡ್ರಿ. ಅದನ್ನು ಮದ್ವೆ ಐತ್ರಿ ನಮ್ಮ ರಿಲೇಷನ್ದೊಬ್ದು ಮದ್ವೆ ಅದ ಅಂತೇಳಿ ಬಂದಿದ್ರು. ಮದುವೆ ಸಲಕ ಒಂದಿನ ಮುಂಚೆನೇ ಬಂದಾರಿ. ನಮ್ಮ ಅಪ್ಪ ಅವರು ನೋಡ್ರಿ ರೈತ ರೀ. ರೈತ ಅಂತ ಹೇಳ್ಕೊಳಕ್ಕೆ ನನಗೂ ರೈತನ ಮಗಳು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗ್ತದೆ ರೀ. ಯಾಕಂದ್ರೆ ಈ ಭಾರತ ದೇಶದ ಬೆನ್ನೆಲುಬು ರೈತ. ಖಾರ ಪುಡಿ ಖಾಲಿ ಆಗೈತೆ ರೀ. ಖಾರ ಪುಡಿ ಕುಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಮೆಣ್ಸಿನ್ಕಾಯಿ ತೊಗೊಂಡಿದ್ದೇವ್ರಿ ಒಂದು ಐದು ಕೆ ಜಿ. ಬಿಸ್ಲಿಗೆ ಒಣಹಾಕೇವ್ರಿ. ಚಂದ ಒಣಗಿದ ಮೇಲೆ ಕುಟ್ಟಿದ್ರೆ ಚಂದ ಆಗ್ತದೆ ರೀ ಖಾರ ಪುಡಿ. ಹಿಂಗೆ ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ ಜ್ಯೂಸ್ ಬೇಡ್ದಳ್ರಿ. ಆರೆಂಜ್ ಜ್ಯೂಸ ಮತ್ತು ಡ್ರ್ಯಾಗನ್ ಫ್ರೂಟ್ ಇತ್ತು ರೀ, ಕಟ್ ಮಾಡಿಕೊಟ್ಟೆ, ಆಕಿನೂ ತಿಂದಳು ರೀ. ನೋಡಿರಿ, ಹೊಸ ಮನೆ ಕಟ್ಟಿದ್ಮೇಲೆ ಫ್ರಿಜ್ ತಂದಿದ್ದೇವೆ ರೀ. ತೋರಿಸ್ಬೇಕಂತ ಎಷ್ಟು ದಿನ ಅಂದ್ಕೊಂಡಿದ್ದೆ ರೀ, ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋಬೇಕಂತ. ಅದು ಈಗ ಈಗ ಬಂದದ ರೀ ಟೈಮ್ ಶೇರ್ ಮಾಡ್ಕೊಳಕ್ಕೆ. ನೋಡಿರಿ, ಇದು ಸ್ಯಾಮ್ಸಂಗ್ ಕಂಪ್ನಿ ಅದ ರೀ. ಈ ಥರ ಬಂದದ ರೀ ಫ್ರಿಜ್. ಒಳಗೆಲ್ಲ ಈ ಥರ ಸ್ಟೆಪ್ಗಳು ಬಂದವ. ಹಾಗೆ ಪೂಜೆನೂ ಮಾಡ್ದೆ ರೀ. ಪೂಜೆ ಮಾಡಿದ್ಮೇಲೆ ಓಪನಿಂಗ್ ಮಾಡಿದೆವು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗದ ರೀ. ಆರಾಮಾಗಿ ಇಡ್ಬೋದು, ಕಾಯಿಪಲ್ಯನೂ ಇಡ್ಬೋದು ರೀ. ಮತ್ತು ಹಾಗೆ ಹಾಲು ಮೊಸರು ಈ ಥರ ಏನಾದರೂ ಅಡುಗೆ ಏನಾದರೂ ಮಿಕ್ಕಿದ್ರೂ ಇಡ್ಬೋದು ರೀ. ಜಾಸ್ತಿ ಫ್ರಿಜ್ನಾಗ ಇಟ್ಟು ತಿನ್ನಕ್ಕೆ ಹೋಗಲ್ಲ ರೀ ನಾವು. ಅವಾಗಿಂದ ಅವಾಗೆ ಮಾಡಿಕೊಂಡು ಅವಾಗಿಂದ ಅವಾಗೆ ರಾತ್ರಿನೇ ಖಾಲಿ ಆಗೋಷ್ಟು ಪ್ರಯತ್ನ ಪಡ್ತೀವಿ ರೀ. ಜಾಸ್ತಿ ತರಕಾರಿ ಮಾತ್ರ ಇಡೋಕೆ ಇದನ್ನು ಫ್ರಿಜ್ನ ಉಪಯೋಗ ಉಪಯೋಗಿಸ್ತೀವಿ ರೀ. ಜಾಸ್ತಿ ಫ್ರಿಜ್ನಾಗ ಇಟ್ಟದ್ದು ಆಹಾರ ತಿನ್ನೋದನ್ನು ಆರೋಗ್ಯಕ್ಕೆ ಹಾನಿಕರ ಮಾಡ್ತದೆ ರೀ. ಆದಷ್ಟು ಬಿಸಿಯಾಗಿ ಮಾಡ್ಕೊಂಡು ಬಿಸಿಯಾಗಿ ತಿನ್ನೋಕೆ ಪ್ರಯತ್ನ ಪಡಮು. ಹಾಗೆ ನೋಡಿರಿ, ದಾಸವಾಳ ಗಿಡ ಕಡ್ಡಿ ಮುರ್ಕೊಂಬಂದಿದ್ದಾರೆ, ಇವನ್ನ ಹಚ್ಚಿದ್ರೈತೆ ಅಂತೇಳಿ. ಹಾಗೆ ಒಂದು ವಿಡಿಯೋ ನೋಡಿ ನೋಡಿದ್ದೆ ಫೋನ್ಯಾಗ. ಅಲೋವೆರಾ ಜೆಲ್ ಹಚ್ಚಿ ಅದು ಒಂದೆರಡು ಗ್ಲಾಸ್ನಾಗ ನೀರು ಹಾಕ್ಕೊಂಡು ಗ್ಲಾಸ್ನಾಗ ಅಲೋವೆರಾ ಜೆಲ್ ಅದ್ರ ತುದಿ ಭಾಗದಾಗ ಹಚ್ಕೇಶಿಂದ ನೀರು ಹಾಕಿ ಗಾಳಿ ಆಡ್ದಂಗೆ ಕವರ್ನಾಗ ಕಟ್ಟಿಡಕತ್ತೀನಿ ರೀ. ನೋಡಮ್ಮು, ಈ ಥರ ಕಟ್ಟಿಟ್ರೆ ಚಿಗುರು ಬರ್ತದೆ ಅಂತೇಳಿ ತೋರಿಸಿದ್ರಿ. ಅದು ಟ್ರೈ ಮಾಡಕತ್ತೀನಿ ನೋಡಮ್ಮ. ಮನೆ ಮುಂದೆ ಯಾವ ಗಿಡಗಳಿಲ್ಲಲ್ರಿ, ಹಚ್ಚಿದ್ರೈತೆ ಅಂತೇಳಿ. ಇದನ್ನು ಹದಿನೈದು ದಿನ ಆದಮೇಲೆ ತೆಗೆದು ನೋಡ್ಬೇಕಂತ್ರಿ. ಹದಿನೈದು ದಿನ ತನಕ ಅಷ್ಟೇ ಕವರ್ನಾಗ ಗಾಳಿ ಆಡ್ಲಾರ್ದಂಗೆ ಕಟ್ಟಿಡ್ಬೇಕಂತ್ರಿ. ಅದಕ್ಕೋಸ್ಕರ ನೋಡಮಂತೆ ಹದಿನೈದು ದಿನ ಆದ್ಮೇಲೆ ತೆಗೆದ್ರೈತೆ ಅಂತೇಳಿ ಕಟ್ಟಿಡಕತ್ತೀನಿ. ಹದಿನೈದು ದಿನ ಆದಮೇಲೆ ನೋಡ್ದೆ ರೀ ಕವರ್ ಬಿಚ್ಚಿ, ನಿಜವಾಗ್ಲೂ ಸಣ್ಣದಾಗಿ ಚಿಗುರು ಭಾಳ ಚಂದ ಬಂದಿತ್ತು ರೀ ಗಿಡಕ್ಕೆ. ದಾಸವಾಳ ಗಿಡಕ್ಕೆ ಭಾಳ ಚಂದ ಚಿಗುರು ಬಂದಿತ್ತು. ನೋಡಿ ಖುಷಿ ಆಯ್ತು ರೀ, ಇದು ಒಂದು ಟ್ರಿಕ್ ಉಪಯೋಗ ಆಯ್ತು ಅಂತೇಳಿ. ಆಮೇಲೆ ಇನ್ನೂ ಒಂದು ಗಿಡ ತಂದಿದ್ದೆ ರೀ, ಮಲ್ಲಿಗೆ ಹೂವು, ಸಣ್ಣ ಮಲ್ಲಿಗೆ ಹೂವಿನ ಗಿಡ ರೀ. ಇದನ್ನು ಕೂಡ ಇದೇ ಥರ ಕಡ್ ಕಡ್ಡಿಗೆ ಅಲೋವೆರಾ ಜೆಲ್ಲ ಹಚ್ಚಿಡಕತ್ತೀನಿ ರೀ. ಇದನ್ನು ನೋಡಮ್ರಿ, ಹದಿನೈದು ದಿನ ಆದಮೇಲೆ ನೋಡಿ ಹೇಳ್ತೀನಿ ರೀ ಚಿಗುರು ಬಂದದ ಇಲ್ಲ ಅಂತ ಹೇಳ್ಕೇಶಂದ್ರ. ಅಲ್ಲಿ ತನಕ ವೇಟ್ ಮಾಡಿರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ನಮ್ಮ ವಿಡಿಯೋಗಳು ನಿಮಗೆ ಬಂದು ತಲುಪ್ತಾವ್ರಿ. ಈ ಗಿಡದ ತುದಿ ಎಲ್ಲ ಸೈಡಿಗೆಲ್ಲ ಸ್ವಲ್ಪ ಒಣಗೋದಂಗೆ ಹಾಕಿದ್ದೀವಿ ರೀ. ಎಲೆಗಳೆಲ್ಲ ಸು ಅವೆಲ್ಲ ಕಟ್ ಮಾಡಿ ಇಡಕತ್ತೀನಿ. ಈ ಥರ ಎಲ್ಲ ಸೈಡಿಗಿರುವಂಥ ಎಲೆ ಎಲ್ಲ ಕಟ್ ಮಾಡಿ ಆಮೇಲೆ ಈ ಥರ ಚಾಕು ಸಹಾಯದಿಂದ ಇಲ್ಲಾಂದ್ರೆ ಈ ಥರ ಕತ್ರಿ ಐತ್ರಿ, ಕತ್ರಿ ಸಹಾಯದಿಂದ ಈ ಥರ ಬೇರನ್ನ ಸ್ವಲ್ಪ ಈ ಥರ ಕೈಯಿಂದ ರಬ್ ಮಾಡಿಬಿಟ್ಟು ಇದಕ್ಕೆ ಅಲೋವೆರಾ ಜೆಲ್ ಹಚ್ಬೇಕು. ಅಲೋವೆರಾ ಜೆಲ್ ಹಚ್ಚಿ ಒಂದು ಗ್ಲಾಸ್ನ ನೀರು ಹಾಕಿ ಅದನ್ನು ಈ ಕಟ್ ಮಾಡಿರೋಂಥ ಕಡ್ಡಿನ, ಅಲೋವೆರಾ ಜೆಲ್ ಹಚ್ಚಿರೋ ಕಟ್ ಮಾಡಿರೋಂಥ ಕಡ್ಡಿನ ಅದರಲ್ಲಿ ನೀರಲ್ಲಿ ಎದ್ಬಿಟ್ಟು ಮತ್ತೆ ಕವರ್ ಕಟ್ಟಿ ಇಟ್ಬಿಡಿ. ನೋಡಿರಿ, ಅಪ್ಪ ಅವ್ವ ಬಂದಿದ್ರಲ್ಲಿ ಊರ್ಲಿಂದ, ಅವರು ಹೊಲ್ದಾಗ ಏನೇನು ಬಿತ್ತ್ಯಾರ ಅಂತ ಹೇಳಕ್ಕೋತ್ ಕುಂತಿದ್ರು ರೀ. ಹಾಗೆ ಮಾತಾಡ್ಕೊತ ಕುಂತಿದ್ದೇವೆ ಎಲ್ಲರೂ. ಅವರು ತೊಗರಿ ಹಾಕ್ಯಾರಿ ಮತ್ತು ಎಳ್ಳು ಹಾಕ್ಯಾರಿ. ತೊಗರಿಗೆ ನಡ್ಬರ್ಕ ಎಳ್ಳು ಹಾಕಿದ್ರು ರೀ. ತೊಗರಿನೂ ಚೆನ್ನಾಗ್ಯಾವಂತ್ರಿ, ಅದೆಲ್ಲ ಪರವಾಗಿಲ್ಲ. ಭಾಳ ಎತ್ತರ ಹೋಗ್ಯಾವಂತ್ರಿ ಗಿಡಗಳು, ಜಾಸ್ತಿ ಎತ್ತರ ಹೋದ್ರೆ ಕಾಯಿ ಏನು ಜಾಸ್ತಿ ಹಿಡಿಯಲ್ಲ ಅಂತ ಅನ್ನಕತ್ತಿದ್ರು ರೀ. ಎಳ್ಳು ಹಾಕಿದ್ರಲ್ರಿ, ಎಳ್ಳು ಮಳೆ ಜಾಸ್ತಿ ಐತ್ರಿ ಈ ವರ್ಷ. ಮಳೆ ಜಾಸ್ತಿ ಆದ ಸಲ್ಯಾಕ ಎಳ್ಳೆಲ್ಲ ನೀರು ನೀರು ಹತ್ತಿ ಸ್ವಲ್ಪ ಎಲ್ಲ ಕಪ್ಪಾಗಿ ಎಲ್ಲ ಕೊಳ್ತಂಗೆ ಕೊಳ್ತೋಗಿದ್ವು ಅಂತ್ರಿ. ಲಾಸ್ಟ್ ಕೊನೆ ಟೈಮ್ನಾಗೆ ಎಳ್ಳು ಕೊಯ್ತಾರಲ್ರಿ, ಎಳ್ಳು ಕೊಯ್ಯಾಗಿ ಮಳೆ ಜಾಸ್ತಿ ಹತ್ತಿ ಬಿಟ್ಟಿತ್ತು ರೀ. ಎಳ್ಳು ಕೊಯ್ದ್ಬಿಟ್ಟು ಅದೆಲ್ಲ ಗೂಡು ಕಟ್ಟೋದಿರ್ತದೆ ರೀ ಬಿಸಿಲಿಗೆ. ಗೂಡು ಕಟ್ಕೇಶಂದ್ರೆ ಅದು ಒಣಗಿದ ಮೇಲೆ ಎಳ್ಳನ್ನ ಕಟ್ಟಿಗೆಲೆ ಬಡ್ದು ಬಡ್ದು ಜಾಡ್ಸೋದು ಇರ್ತದೆ ರೀ ಎಳ್ಳು. ಆದ್ರೆ ಏನು ಮಾಡೋದ್ರಿ, ಮಳೆ ಬಂದು ತೊಯ್ದು ಹೋಯ್ತಂದ್ರೆ ಏನು ಮಾಡೋಕ್ಕಾಗಲ್ಲ ರೀ. ತೊಯ್ದ ಮೇಲೆ ಎಲ್ಲ ಕಪ್ಪಾಗಿ ಬಿಡ್ತಾವೆ ರೀ. ಮೊದಲೇ ವೈಟ್ ಇರ್ತಾವಲ್ಲ ರೀ ಎಳ್ಳು, ಕಪ್ಪಾಗಿ ಬಿಡ್ತಾವೆ ರೀ. ಅದಕ್ಕೋಸ್ಕರ ಕಪ್ಪಾಗಿ ಎಲ್ಲ ಕೊಳತು ಬಿಟ್ಟು ಅಂದ್ರಿ. ಏನು ಮಾಡೋಕ್ಕಾಗಲ್ಲ, ಹೊಲದಾಗ ಹೆಚ್ಚಿಗೆ ಮಳೆ ಆದ್ರೆ ಏನು ಮಾಡೋಕ್ಕಾಗ್ತದೆ ರೀ. ಹಿಂಗಾಗಿ ಎಳ್ಳಿಂದು ಲಾಸ್ ಆಯಿತು ಭಾಳ ಅಂತ ಅನ್ನಕತ್ತಿದ್ರು ರೀ. ನೋಡಿರಿ, ರೈತರ ಹಣೆ ಬರನ ಇಷ್ಟೇ ರೀ. ಕಷ್ಟಪಟ್ಟು ಭೂಮಿ ತಾಯಿ ನಂಬಿ ವರ್ಷ ವರ್ಷ ಬಂಡವಾಳ ಹಾಕಿ ಬಂಡವಾಳ ಹಾಕಿಶಂದ್ರೆ ಏನೋ ಭೂಮಿ ತಾಯಿ ನಮಗಿಷ್ಟು ಒಂದು ತುತ್ತು ಅನ್ನ ಕೊಡ್ತಾಳೆ ಅಂತೇಳಿ ಭೂಮಿ ತಾಯಿ ನಂಬಿ ಹಾಕ್ತಾರೆ. ಏನು ಮಾಡೋಕ್ಕಾಗಲ್ಲ ರೀ. ಮಳೆ ಹೆಚ್ಚಿಗಾದ್ರೂ ಬೆಳೆ ಹಾಳಾತಾವ್ರಿ, ಮಳೆ ಬರಲಿಲ್ಲ ಅಂದ್ರೂ ಬೆಳೆ ಹಾಳಾತಾವ್ರಿ. ಅದು ದೇವ್ರ ಕೈಯಾಗದ್ರಿ. ಮಳೆ ಹೆಚ್ಚಿಗಾಗೋದು ಕಡಿಮೆ ಆಗೋದು ಚೆನ್ನಾಗಿ ಬರೋದೆಲ್ಲ ದೇವ್ರ ಕೈಯಾಗದ್ರಿ. ಏನು ಮಾಡೋಕ್ಕಾಗಲ್ಲ ರೀ ಅದಂತೂ. ರೈತರು ಕಷ್ಟಪಟ್ಟು ಬೆಳೆದಿರೋಂಥ ಬೆಳೆಗೆ ಒಳ್ಳೆ ಬೆಲೆ ಅಂತೂ ಸಿಗಲ್ಲ ರೀ. ರೈತ್ರಿಗೂ ಮೊದಲೇ ಬೆಲೆ ಕೊಡಲ್ಲ ರೀ ಯಾರು. ರೈತರು ಕಷ್ಟಪಟ್ಟು ಮಳೆ ಗಾಳಿ ಬಿಸಿಲು ಸಿಡ್ಲು ಗುಡುಗು ಅಂತ ಏನೋ ಅಂದೇನೆ ಕಷ್ಟಪಟ್ಟು ಹಗಲು ರಾತ್ರಿನೂ ಕಷ್ಟಪಟ್ಟು ಹೊಲ್ದಾಗ ದುಡಿತಾರೆ ರೀ. ಆದ್ರೆ ಏನು ಮಾಡೋದ್ರಿ, ಅವ್ರು ಕಷ್ಟಪಟ್ಟು ದುಡಿದಕ್ಕೂ ಲಾಸ್ಟ್ ಕೊನೆಯಲ್ಲಿ ಅವ್ರು ಹಾಕಿದ ಬಂಡವಾಳನೂ ಅವ್ರು ಅವ್ರಿಗೆ ಅದು ಅದ್ರಾಗ ಅರ್ಧನೂ ಸಿಗಲ್ಲ ರೀ. ಅಷ್ಟು ಕಷ್ಟ ಇರ್ತದೆ ರೀ. ಯಾಕಂದ್ರೆ ಈಗ ಹತ್ತಿ ಹಾಕಿದ್ರೂ ಹತ್ತಿ ಬಿಡ್ಸಕ್ಕೆ ಕೂಲಿ ರೇಟ್ ಅಂತೂ ಜಾಸ್ತಿ ಆಗ್ಯದ ರೀ. ಒಬ್ರೊಬ್ರಿಗೆ ಮುನ್ನೂರು ರೂಪಾಯಿ ಆಗ್ಯದಂತ್ರಿ. ಏನು ಮಾಡ್ಬೇಕು ರೀ, ಅವರೇ ಒಂದು ತಿಂಗಳು ಹತ್ತಿ ಬಿಡ್ಸ್ರೆ ಒಬ್ರೊಬ್ರಿಗೆ ಒಂಬತ್ತು ಸಾವಿರ ರೂಪಾಯಿ ಕೊಡ್ಬೇಕು ರೀ ಒಂದು ತಿಂಗಳಿಗೆ. ಆದ್ರೆ ಒಬ್ಬರೇ ಅಂತೂ ಬಿಡ್ಸೋಕ್ಕಾಗಲ್ಲ ರೀ. ಜಗ್ಗಿ ಜಗ್ಗಿ ಹೊಲಗಳು ಇರ್ತಾವೆ ರೀ. ಒಂದು ಎಂಟು ಹತ್ತು ಮಂದಿಗೆ ಅಂತೂ ಕರ್ಕೊಂಡೋಗಿ ಬಿಡಿಸೇಬೇಕು. ಒಂದು ತಿಂಗಳಿಗೆ ಎಷ್ಟಾಯಿತು ನೀವೇ ನೋಡಿರಿ. ಅವ್ರ ಬಂಡವಾಳನೂ ಅವ್ರಿಗೆ ಸಿಗಲ್ಲ ಅದ್ರಾಗ. ಆದ್ರೂ ವರ್ಷ ವರ್ಷ ಭೂಮಿ ತಾಯಿಗೆ ಕೈ ಮುಗಿದು ಏನಾದರೂ ಒಂದು ತುತ್ತು ಅನ್ನ ಕೊಡ್ತಾಳೆ ಅಂತೇಳಿ ಅದೇ ಎಷ್ಟು ಕಷ್ಟ ಆದರೂ ಮತ್ತೆ ಮುಂದಿನ ವರ್ಷವೂ ಆ ಭೂಮಿ ತಾಯಿ ಕೈ ಮುಗಿದು ಮತ್ತೆ ಉಳುಮೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ರೀ.
ಏನೋ ಒಂದು ವರ್ಷ ಹಾಗೆ ಭೂಮಿ ತಾಯಿ ಕೊಡ್ತಾಳೆ, ವರ್ಷ ವರ್ಷನೂ ಕೊಡಲ್ಲ ಅಂತ ಹೇಳೋಕ್ಕಾಗಲ್ಲ. ಒಂದು ವರ್ಷ ಕೊಡ್ತಾಳೆ, ಒಂದು ವರ್ಷ ಕೊಡಲ್ಲ. ಹಾಗೆ ರೈತರ ಜೀವನನೇ ಇಷ್ಟೇ ನೋಡ್ರಿ, ಏನು ಮಾಡೋಕ್ಕಾಗಲ್ಲ, ಹೆಂಗೆ ಬಂದಂಗೆ ಹೋಗ್ಲೇಬೇಕ್ರಿ. ನೋಡ್ರಿ ಈ ಥರ ಕವರ್ನಾಗ ಕಟ್ಟಿ ಇಡಕತ್ತೀನಿ ರೀ. ನೋಡಮ್ ಚಿಗುರು ಬರ್ತದೆ ಅಂತೇಳಿ ಹದಿನೈದು ದಿನ ಆದಮೇಲೆ ನಿಮ್ಗೆ ತೋರಿಸ್ತೀನಿ ರೀ. ಹಾಗೆ ದಾಸವಾಳ ಹೂವಿನ ಗಿಡ ರೀ ಚಿಗುರು ಬಂದಿದ್ವಲ್ಲ ರೀ, ಪಾಟ್ಗಳು ತರಿಸಿದ್ರೆ ಒಂದು ಐದು ಪಾಟ್ಗಳು ನೋಡಮ್ಮ ಹಾಕಿದ್ರಾಯ್ತು ಅದ್ರಾಗ ಪಾಟ್ನಾಗ ಅಂತ ಹೇಳ್ಕೇಶಂದ್ರೆ ಅದ್ರಾಗೆಲ್ಲ ಮಣ್ಣು ತುಂಬಿಟ್ಟಿನಿ ರೀ. ಮಣ್ಣು ತುಂಬಿ ಸ್ವಲ್ಪ ಮನೆಯಲ್ಲೇ ವೇಸ್ಟೇಜ್ ಹಣ್ಣುಗಳು ವೇಸ್ಟ್ ಇರ್ತಾವಲ್ಲ ರೀ, ವೇಸ್ಟ್ ಸಿಪ್ಪೆ, ಹಣ್ಣಿನ ಸಿಪ್ಪೆಗಳು, ತರಕಾರಿ ಸಿಪ್ಪೆಗಳು, ಈಗ ಕೊಳ್ತಿರೋವಂಥ ಏನಾದರೂ ತರಕಾರಿ ಟೊಮೊಟೊ ಅದು ಇರ್ತಾವಲ್ಲ ರೀ ವೇಸ್ಟ್ ಆಗಿರುವಂಥವು, ಅವೆಲ್ಲ ಒಂದು ವೇಸ್ಟ್ ಬಕೆಟ್ನಾಗ ಹಾಕಿಶಂದ್ರೆ ಹೋಮ್ ಫರ್ಟಿಲೈಸರ್ ಮಾಡಿದ್ದೆ ರೀ. ಹಾಗೆ ಹೋಮ್ ಗೊಬ್ಬರನೂ ಮಾಡಿದ್ದೆ ರೀ ಮನೆಗೆ. ಅದೇ ಗೊಬ್ಬರನ ಕೆಳಗಡೆ ಹಾಕೀನಿ ರೀ. ಕೆಳಗಡೆ ಹಾಕಿ ಆ ಫರ್ಟಿಲೈಸರ್ ಅಂದ್ರೆ ಅದು ನೀರೆಲ್ಲ ನೀರಾಗ ಹಾಕಿಟ್ಟಿದ್ದಾರೆ ವೇಸ್ಟೇಜ್ ಎಲ್ಲ ಒಂದು ಬ ವೇಸ್ಟ್ ಬಕೆಟ್ನಾಗ ವೇಸ್ಟ್ ತರಕಾರಿ ಮತ್ತು ವೇಸ್ಟ್ ಹಣ್ಣೆಲ್ಲ ಒಂದು ಒಂದು ಎರಡು ಮೂರು ನಾಲ್ಕು ಜಗ್ ನೀರು ಹಾಕಿ ಅದ್ರಾಗ ಆ ವೇಸ್ಟೇಜ್ ಎಲ್ಲ ಕಿಚನ್ ವೇಸ್ಟೇಜ್ ಎಲ್ಲ ಹಾಕಿ ಇಟ್ಟಿದ್ದೆ ರೀ. ಹಾಗೆ ತುಳಸಿ ಕಟ್ಟೆಗೂ ಸ್ವಲ್ಪ ಮಣ್ಣು ಹಾಕಿಡ್ಬೇಕಾಗಿತ್ತು ರೀ, ಅದಕ್ಕೂ ಮಣ್ಣು ಹಾಕಿಟ್ಟಿರಲಿಲ್ಲ, ಹಾಗೆ ಸ್ವಲ್ಪ ತಂದಿರೋದು ಹಾಗೆ ಇಟ್ಟಿದ್ದೆ ರೀ. ಎಲ್ಲ ಸ್ವಲ್ಪ ದಾಸವಾಳ ಕೂಡ ಚಂದ ಚಿಗುರು ಬಂದವ್ರಿ. ಹಾಗೆ ಎಲ್ಲ ಗೊಬ್ಬರನೂ ಹಾಕಿ ಅದ್ರಾಗ ತುಂಬಿ ಇಟ್ಟೀನಿ ರೀ. ಪಪ್ಪ ಅವ್ವ ಬಂದಿದ್ರಲ್ಲ ರೀ, ಅವ್ರಿಗೆ ಸ್ವಲ್ಪ ದೋಸೆ ಹಾಕ್ಕೊಟ್ಟೆ, ತಿನ್ನಕತ್ತಿದ್ರು. ಹಾಗೆ ಅವರು ಮನೆ ಕಟ್ಟಕತ್ತಾರಿ ಬಾಬಾವರು. ಇದು ಮ್ಯಾಲಿಂದ ಪಿ ಒ ಪಿ ನೋಡಕತ್ತಿದ್ರು, ಇದೇನು ಹಿಂಗೆ ಮಾಡಿಸಿರಿಲ್ಲ ಅಂತೇಳಿ. ಪಪ್ಪ ಗೊತ್ತಿದ್ದಿಲ್ಲ ರೀ, ಅದನ್ನು ನೋಡಿದ್ರಿ. ಹಿಂಗೆ ನೋಡಿ ಕುಂತಿದ್ರು. ದೋಸೆ ಹಾಕ್ಕೊಟ್ಟೆ ರೀ. ಬಾಬಾ ತಿಂದ್ರಿ. ಬಾಬಾ ತಿಂದ್ಮೇಲೆ ಅವನು ತಿನ್ನಕತ್ತಳು ದೋಸೆ. ಇಲ್ಲಿ ನಮ್ಮೂರಿಗೆ ಮತ್ತು ನಮ್ಮ ತವ್ರ ಮನೆಗೆ ಸ್ವಲ್ಪ ದೂರ ಆಗ್ತದೆ ರೀ, ಮೂರು ಅವರ್ ಆಗ್ತದ ದಾರಿ. ಅವ್ರು ಮೂರಕ್ಕೆ ಬಿಟ್ಟಿದ್ರಂತ್ರಿ, ಅಂದ್ರೆ ಬಸ್ ಬಡ ಬಡ ಸಿಕ್ಕು ಅಂತ್ರಿ. ಬಸ್ ಸಿಕ್ಕ ಸಲಕ ಅವ್ರು ಐದು ಗಂಟೆಗೆ ಮನೆಗೆ ಬಂದರು. ಸ್ನ್ಯಾಕ್ಸ್ ಏನು ಮಾಡ್ದೆ ಅಂತೇಳಿ ದೋಸೆ ಇಟ್ಟೈತ್ರಿ, ದೋಸೆ ಹಾಕ್ಕೊಟ್ಟೆ ರೀ. ಅವ್ರು ತಿಂದು ಮತ್ತು ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟೆ ರೀ. ಬಿಸಿ ಬಿಸಿ ಕಾಫಿನೂ ಕುಡಿದ್ರು. ಅದಾದಮೇಲೆ ಇದೇ ಸ್ವಲ್ಪ ಮಾತಾಡ್ಕೊತ ಕುಂತಿದ್ದೆವು ಹೊಲ್ದು ಹಂಗೆ ಹಿಂಗೆ ಅಂತೇಳಿ ಕೇಶಂದ್ರ. ಅವೆಲ್ಲ ಮಾತಾದ್ಮೇಲೆ ಬಾಬಾ ಅವ್ರನ್ನೂ ಮನೆ ನೋಡಿದಿಲ್ಲರಿ, ಎಲ್ಲ ತಿರ್ಗಾಡಿ ನೋಡಿದ್ರು. ಅವರು ಕಟ್ಟಕತ್ತಾರ ಅಂತ ಹೇಳಿದ್ನಲ್ರಿ, ಅವರು ಸ್ವಲ್ಪ ದೊಡ್ಡದಾಗಿ ಹಿಡ್ದಾರ್ರಿ ಮನೆ ಕಟ್ಟಕ್ಕೆ. ಆದಷ್ಟು ನಿಧಾನ ಸಂಗಟ ಕಟ್ಕೊಳಕತ್ತಾರ ರೀ ಅವರು. ನೋಡಿರಿ ಚಹಾ ಕಾಫಿ ರೀ, ಕಾಫಿ ಅಂತ ಸೋಸಿ ಕೊಡಕತ್ತೀನಿ. ಸೋಸಿ ಕೊಟ್ಟ ಮೇಲೆ ಸಂಜೆ ಕಡೆಗೆ ಜೋಳದ ರೊಟ್ಟಿ ಮಾಡ್ಬೇಕು ರೀ. ಜೋಳದ ರೊಟ್ಟಿ ಹಂಗೆ ಬೆಂಡೆಕಾಯಿ ಪಲ್ಯ ಪುಟಾಣಿ ಚಟ್ನಿ ಮಾಡ್ದೈತೆ ಅಂತ ಅನ್ಕೊಂಡಿನಿ ರೀ. ಹಾಗೆ ಊರ್ಲಿಂದ ಬರುವಾಗ ಮಂಡಕ್ಕಿ ಚುಡುವ ಮತ್ತು ಕರ್ದಂಟು ಮಾಡ್ಕೊಂಬಂದಿದ್ದೆ ರೀ. ಈ ಥರ ಯಾರೆಲ್ಲ ಮಂಡಕ್ಕಿ ಚುಡುವ ಕರ್ದಂಟು ತಿಂತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಕಡೆ ಅಂತ್ರ ಇದೇ ಫೇವ್ರೇಟ್ ರೀ. ಎಲ್ಲಿಗಾನ ಊರಿಗೆ ಹೋದ್ರೆ ಬಂದ್ರೆ ಅಂತ್ರ ಮಂಡಕ್ಕಿ ಚುಡುವ ಕರ್ದಂಟು ಅಂತ್ರ ಫಿಕ್ಸ್ ಇದ್ದೇ ಇರ್ತದೆ ರೀ ಎಲ್ಲರ ಮನ್ಯಾಗ. ಹಾಗೆ ನಾಳೆ ಮದ್ವೆ ಅದ ಅಂತ ಹೇಳಿದ್ನಲ್ಲ ರೀ, ಮದ್ವೆ ಇತ್ತು ರೀ. ಅದಕ್ಕೋಸ್ಕರ ಸಾರಿ ಸೈಡ್ ಪಿನ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ನೋಡಿರಿ ಸಾರಿ ಬಂದು ಈ ಥರ ಕಲರ್ ಅದ ರೀ, ಬಾರ್ಡ್ರ್ ಬಂದು ಚಾಕ್ಲೇಟ್ ಕಲರ್ ಬಂದದ ರೀ. ಇದು ಸಿಮೆಂಟ್ ಕಲರ್ ಸಾರಿಗಂತ ರೀ ಚಾಕ್ಲೇಟ್ ಕಲರ್ ಬಾರ್ಡ್ರ್ ತುಂಬ ಹೆವಿ ಲುಕ್ ಕೊಡಕತ್ತದ, ಭಾರಿ ನೈಸ್ ಐತ್ರಿ. ನಾಳೆ ಅರ್ಜೆಂಟ್ದಾಗ ಸಾರಿ ಸಾರಿ ಪಿನ್ ಮಾಡ್ಕೋಕ್ಕಾಗಲ್ಲಲ್ರಿ, ಅದಕ್ಕೋಸ್ಕರ ನಾಳೆ ಹೋಗೋದಕ್ಕೆ ಇವತ್ತು ರಾತ್ರಿನೇ ಮಾಡಿಟ್ಟೇನಿ ರೀ. ನೋಡಿರಿ ತಾತನ ಫೋನ್ ತೊಗೊಂಡು ನನ್ನ ಮಗ ಕರ್ಕೊಂಡು ಹೊಂಟಾನ ರೀ, ಹೊರಗೆ ಬಾ ಮಮ್ಮಿ ಅಂತೇಳಿ ಕಿಶಂದ್ರ ಹೊರಗೆ ಎಳ್ಕೊಂಡು ಹೊಂಟಾನ ರೀ. ನನಗೆ ಕುಂತಲ್ಲಿ ಕುಂದ್ರಲ್ಲ. ಹಿಂಗೆ ಈ ಬ್ಲೌಸ್ ನೋಡಿರಿ, ಇದು ಮಿಷಿನ್ ವರ್ಕ್ ಹಾಕ್ಸಿದಾರೆ ರೀ ಬ್ಲೌಸ್ ಬ್ಲೌಸ ಅದಕ್ಕೆ ರೇಟ್ ಬಂದು ಹನ್ನೆರಡು ನೂರೇನು ತೊಗೊಂಡಾರಿ. ಇದು ಫುಲ್ ಹ್ಯಾಂಡ್ ಹಾಕ್ಯಾರ ರೀ. ಹಾಗೆ ಕೊಳ್ಳ ಬಂದು ಹಿಂಗೆ ಬಂದದ. ಇದು ಹ್ಯಾಂಡಿಗೆ ಬಂದು ಫ್ಲವರ್ ಬಂದದ, ಈ ಥರ ಡಿಸೈನ್ ಬಂದದ ರೀ. ಎರಡು ಕಡೆಗೂ ಚಂದ ಹಾಕ್ಯಾರ ಡಿಸೈನ್. ಹಾಗೆ ನೆಕ್ಕಿಗೆ ಬಂದ್ಬಿಟ್ಟು ಈ ಥರ ಫ್ಲವರ್ ಡಿಸೈನ್ ಹಾಕ್ಯಾರ ರೀ. ತುಂಬ ಚೆನ್ನಾಗಿ ಅನ್ಸ್ತದೆ ರೀ ಈ ಥರ ಬ್ಲೌಸ್ಗಳು, ಗ್ರ್ಯಾಂಡ್ ಲುಕ್ ಕೊಡ್ತಾವೆ. ಹಾಗೆ ಬೆಂಡೆಕಾಯಿ ಪಲ್ಯನೂ ಆಯ್ತು ರೀ, ಮಾಡಿದೆ. ಮತ್ತು ಪುಟಾಣಿ ಚಟ್ನಿ ಸಾಂಬಾರನು ಚಂದ ಆಗ್ತದೆ ರೀ. ಚಪಾತಿ ಜೊತೆ ಅನ್ನ ಜೊತೆ ಪುಟಾಣಿ ಚಟ್ನಿ ಭಾಳ ಚಂದ ಆಗ್ತದೆ ರೀ ಅದು. ಆ ರೊಟ್ಟಿ ಜೊತೆ ಏನು ಟೇಸ್ಟ್ ಆತಲ್ಲ ರೀ, ಅದಕ್ಕೋಸ್ಕರ ರೊಟ್ಟಿ ಜೊತೆ ಬೆಂಡೆಕಾಯಿ ಪಲ್ಯ ಮಾಡೀನಿ ರೀ. ಅನ್ನಕ್ಕೆ ಪುಟಾಣಿ ಸಾರು ಆತದ ಅಂತೇಳಿ ಮಾಡಿದ್ದೆ ರೀ ಅರ್ಜೆಂಟಿಗೆ. ರೊಟ್ಟಿ ಮಾಡ್ಬೇಕಲ್ರಿ, ಲೇಟ್ ಆಗ್ತದೆ, ಅದಕ್ಕೋಸ್ಕರ. ಅವು ಬಂದ ನೋಡ್ರಿ ನೋಡ್ರಿ ಬೆಂಡೆಕಾಯಿ ಹುರಿಯಕತ್ತಾಳ. ಬೆಂಡೆಕಾಯಿ ಸ್ವಲ್ಪ ಇತ್ತದ ರೀ, ಸ್ವಲ್ಪ ಹುರಿಯಕತ್ತಾಳ. ಸ್ವಲ್ಪ ಸಪ್ಪಗೆ ಮಾಡ್ದಾಯ್ತು ಅಂತೇಳಿ ಧನುಶ್ರೀ ಧನ್ವೀರ್ ಉಣಲ್ಲ ರೀ, ಅದಕ್ಕೋಸ್ಕರ. ಹಾಗೆ ಮದ್ವೆಗೆ ಬಂದಿದ್ದೇವೆ ರೀ. ಎಷ್ಟು ರೆಡಿ ಆಗ್ಯಾಳ ನೋಡ್ರಿ ಆಕಿ. ಹೆಣಲ ಅಂದ್ರೆ ಭಾಳ ಇಷ್ಟ. ಇಷ್ಟು ಉದ್ದನ್ ಜಡಿ ಹಾಕೊಂಡು ಕುಂತಾಳ ಫೋಟೋ ತೆಗಿಯಕ್ಕೆ ನೋಡ್ರಿ. ಸ್ಟೈಲ್ ಮೇಲೆ ಸ್ಟೈಲ್ ಮೇಲೆ ನಿಂತು ಫೋಟೋ ತಗೊಳಕತ್ತಾಳ. ಮಕ್ಕಳಿಗೆ ಏನೋ ಒಂಥರ ರೆಡಿ ಆಗೋದಂದ್ರೆ ಭಾಳ ಖುಷಿ ಅಲ್ರಿ. ಅವ್ರಿಗೆ ದಿನ ಒಂದೊಂದು ಫಂಕ್ಷನ, ದಿನ ಒಂದೊಂದು ಊರಿಗೆ ಹೋಗೋದಿತ್ತಂದ್ರೆ ಭಾಳ ಖುಷಿ ರೀ. ಬಳೆ ನೋಡ್ರಿ ಎಷ್ಟು ಹಾಕೊಂಡಾಳ ಕೈ ತುಂಬ. ಆಕಿಗೆ ಎಷ್ಟು ಕಾಯಸದ ನೋಡ್ರಿ ಬಳೆ ಹಾಕೋದು. ಆಕೆ ಒಟ್ಟು ಇದೇ ಥರ ಇರ್ಬೇಕು ನೋಡ್ರಿ, ದಿನ ಒಂದೊಂದು ರೆಡಿ ಆಗೋದು, ದಿನ ಒಂದೊಂದು ಊರಿಗೆ ಹೋಗೋದು. ಸ್ಕೂಲ್ಗೆ ಹೋಗ್ಬೇಕಂತಂದ್ರೆ ಅಳ ಅಳು ಬರ್ತದೆ ರೀ. ದಿನ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಅಳ್ತಾಳ್ರಿ. ಇನ್ನು ನಿದ್ದೆ ಬಂದಮ್ಮ ಮಕ್ಕೋತೀನಿ ಅಂತ ಅಳ್ತಾಳ್ರಿ. ಎಲ್ಲಿಗಾನ ರೆಡಿ ಆಗೋದಿತ್ತಂದ್ರೆ ಜಲ್ದಿ ಎದ್ದು ರೆಡಿ ಆತಾಳ್ರಿ. ಹಾಗೆ ಸ್ವಲ್ಪ ಹೊರಗೆಲ್ಲ ಸಾಮಾನು ಇಟ್ಟಿದಾರೆ ರೀ. ನೋಡಿರಿ ಜೋಕಾಲಿ ಆಡೋಕ್ಕೆ ಬರಲಾಗ್ಯದ್ರಿ ಇಲ್ಲಿ. ಜೋಕಾಲಿ ಆಡ್ತೀನಿ ಜೋಕಾಲಿ ಆಡ್ತೀನಿ ಅಂತೇಳಿ ಕುಂತಾನ್ರಿ. ಅದು ತೂಗಕ್ಕೆ ಬರವಲ್ದ್ರಿ, ಅಂದ್ರೂ ಹಾಗೆ ಕುಂತಾನ. ತೂಗಮ್ಮ ತೂಗಮ್ಮ ಅಂತೇಳಿ ಕಿಶಂದ್ರೆ ತೂಗಕ್ಕೆ ಬರವಲ್ದು ಅಂದ್ರೆ ಹೇಳಿದ್ ಕೇಳವಲ್ಲ. ಹಾಗೆ ನೋಡಿರಿ ಇದು ರವೆ ತಂದಿದ್ದೀರಿ ರೀ. ಒಮ್ಮಲಿಗೆ ಒಂದು ಎರಡು ಎರಡು ಕೆ ಜಿ ಸಣ್ಣ ರವೆ, ಎರಡು ಕೆ ಜಿ ದಪ್ಪನ ರವೆ ತಂದಿದ್ದೀರಿ ರೀ. ಅವು ಈ ಥರ ತಂದಮೇಲೆ ಈ ಥರ ಹುರಿದಿಟ್ರೆ ಆದಷ್ಟು ಜಲ್ದಿ ಹುಳ ಆಗಲ್ಲ ರೀ. ಇಲ್ಲಾಂದ್ರೆ ಒಂದು ಹದಿನೈದು ದಿನ ಯಾಕೆ ತಿಂಗಳೂ ಆಗಿರಲ್ಲ ರೀ, ಹದಿನೈದು ದಿನನೂ ಆಗಿರಲ್ಲ, ಹುಳ ಆಗಿಬಿಡ್ತಾವೆ ರೀ ಬಾಲ್ ಹುಳ. ಸುಮ್ಮನೆ ವೇಸ್ಟ್ ಮಾಡ್ಬೇಕಲ್ರಿ. ಅದು ಬಾಲ್ ಹುಳ ಆದಮೇಲೆ ಅದು ಉಪ್ಪಿಟ್ಟು ಮಾಡ್ಕೊಳಕ್ಕೂ ಮನಸ್ಸೇ ಬರಲ್ಲ. ಅದಕ್ಕೋಸ್ಕರ ತಂದಮೇಲೆ ತಂದ ತಕ್ಷಣ ಆದಷ್ಟು ಈ ಥರ ಏನೂ ಹಾಕ್ಬಾರ್ದು ರೀ. ಎಣ್ಣೆ ಹಾಕೋದಿಲ್ಲ ಏನಿಲ್ಲ, ಸುಮ್ಮನೆ ಬರೀ ರವಾನೆ ಈ ಥರ ಹುರ್ಕೋಬೇಕು ರೀ. ಇದಕ್ಕೇನು ಹಾಕೋಕೆ ಹೋಗ್ಬಾರ್ದು ರೀ. ಎಣ್ಣೆ ಪಣ್ಣೆ ಹಾಕಿದ್ರೆ ಮತ್ತು ಕೌಂಟ್ ಆಗ್ತದೆ ರೀ. ಅದಕ್ಕೋಸ್ಕರ ಬರೀ ರವಾನೆ ಈ ಥರ ದಪ್ಪಂತ ತಳ ಇರುವಂಥ ಪಾತ್ರೆ ತೊಗೋರಿ. ಗಿಲಟಿದು ಸ್ಟೀಲಿನ ತೊಗೊಂಡ್ರೆ ಹೊತ್ತದ ರೀ, ಹೊತ್ತದಂದ್ರೆ ಚಂದ ಹತ್ತಲ್ಲ ರವೆ ಹೊತ್ತದಂದ್ರೆ. ಅದಕ್ಕೋಸ್ಕರ ದಪ್ಪನ ತಳ ಇರುವಂಥ ಗಿಲಾಟಿ ಪಾತ್ರೆನ ತೊಗೊಂಡು ರವೆ ಹುರಿದು ಆದ್ಮೇಲೆ ಸ್ವಲ್ಪ ಮರ ಅಲ್ಲಿ ದೊಡ್ಡ ಪ್ಲೇಟಲ್ಲಿ ಈ ಥರ ಗಾಳಿಗೆ ಆರಿಡ್ರಿ. ಬಿಸಿ ಬಿಸಿ ತುಂಬಿಟ್ರೂ ಅವು ಚಂದ ಆಗಲ್ಲ ರೀ ರವೆ. ಅದಕ್ಕೋಸ್ಕರ ಈ ಥರ ಒಂದು ದೊಡ್ಡ ಮರ ಇದ್ರೂ ಪರವಾಗಿಲ್ಲ, ಇಲ್ಲಾಂದ್ರೆ ಒಂದು ದೊಡ್ಡ ಪ್ಲೇಟ್ ಇದ್ರೂ ಪರವಾಗಿಲ್ಲ ರೀ. ಈ ಥರ ಚಂದ ಗಾಳಿಗೆ ಆರಿ ಹಾಕಿ ಇಡ್ರಿ. ಆಮೇಲೆ ನೋಡಿರಿ ಸಣ್ಣ ರವನು ಅದೇ ರೀತಿಯಾಗಿ ಹುರ್ಕೊಳಕತ್ತೀನಿ ರೀ. ಇದೇ ರೀತಿಯಾಗಿ ಸ್ವಲ್ಪ ಜಾಸ್ತಿ ಬಿಸಿನೇ ಆಗ್ಬೇಕು ರೀ. ಸ್ವಲ್ಪ ಅರ್ಧಂಬರ್ಧ ಬಿಸಿ ಆದ್ರೂ ಮತ್ತೆ ಹುಳ ಆಗೋ ಚಾನ್ಸಸ್ ಇರ್ತದೆ ರೀ. ಅದಕ್ಕೋಸ್ಕರ ಎರಡು ಕೆ ಜಿ ಒಮ್ಮೆಲಿಗೆ ಹಾಕ್ಬಿಟ್ಟೀನಿ ರೀ ಇದಕ್ಕೆ. ಚಂದ ದೊಡ್ಡದಿತ್ತಲ್ಲ ರೀ ಪಾತ್ರೆ, ನೀಟಾಗಿ ಸ್ವಲ್ಪ ಕಲಸ್ಕೊಂಡು ಅಂದ್ರೆ ಸ್ವಲ್ಪ ತಿರುವಕ್ಕಷ್ಟೇ ಕೈ ಇದು ಆತದ ರೀ, ತಿರುವಕ್ಕೆ ಬರಲ್ಲ ಬಡ ಬಡ. ಚಂದ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಪರವಾಗಿಲ್ಲ, ಕೆಂಪು ಬಣ್ಣ ಬರೋವರೆಗೂ ಹುರ್ಕೋಬೇಕು ರೀ, ಇಲ್ಲಾಂದ್ರೆ ಜಲ್ದಿ ಹುಳ ಆಗಿಬಿಡ್ತಾವೆ. ಅದಕ್ಕೋಸ್ಕರ ಇದನ್ನು ಹುರ್ಕೊಂಡು ಆಮೇಲೆ ಇದನ್ನು ಸ್ವಲ್ಪ ಒಂದು ದೊಡ್ಡ ಪ್ಲೇಟ್ನಾಗ ಹಾಕಿ ಗಾಳಿಗೆ ಹಾಕಿಡಕತ್ತೀನಿ ರೀ. ಈ ಥರ ಪ್ಲೇಟ್ನಾಗನ ಹಾಕಿಡ್ಬೋದು ರೀ, ಆ ಥರ ಮರದಾಗನ ಹಾಕಿಡ್ಬೋದು ರೀ. ಯಾಕಂದ್ರೆ ಗಾಳಿ ಆದ್ಮೇಲೆ ತುಂಬಿಟ್ರೆ ಹುಳ ಆಗಲ್ಲ ರೀ, ಇಲ್ಲಾಂದ್ರೆ ಮತ್ತು ನೀರು ಬಸ್ತು ಮತ್ತು ಹುಳ ಆಗೋಂಥ ಚಾನ್ಸಸ್ ಇರ್ತದೆ ರೀ. ಇದೇ ಥರ ಗಾಳಿ ಆದ್ಮೇಲೆ ಫುಲ್ ಕಂಪ್ಲೀಟ್ ತಣ್ಣಗಾದ್ಮೇಲೆ ಒಂದು ಸ್ಟೀಲಿನ ಬಾಕ್ಸ್ನಾಗ ಹಾಕಿಡ್ರಿ. ಇಲ್ಲ ಗಿಲಟಿ ಬಾಕ್ಸ್ ಆದ್ರೂ ಪರವಾಗಿಲ್ಲ, ಸ್ಟೀಲಿನ ಬಾಕ್ಸ್ನಾಗ ಆದ್ರೂ ಪರವಾಗಿಲ್ಲ ಹಾಕಿಡ್ರಿ. ಪ್ಲಾಸ್ಟಿಕ್ ಆದಷ್ಟು ಬಳ್ಸೋಕೆ ಹೋಗ್ಬೇಡ್ರಿ ಅಡುಗೆ ಮನ್ಯಾಗ. ಪ್ಲಾಸ್ಟಿಕ್ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದಕ್ಕೋಸ್ಕರ ಸ್ಟೀಲ್ ಆದ್ರೂ ಪರವಾಗಿಲ್ಲ, ಗಿಲಟಿ ಆದ್ರೂ ಪರವಾಗಿಲ್ಲ, ಪ್ಲಾಸ್ಟಿಕ್ ಅಂತ ಬಳ್ಸೋಕೆ ಹೋಗ್ಬೇಡ್ರಿ. ಅದಂತೂ ನಮ್ಮ ಆರೋಗ್ಯಕ್ಕೆ ಒಂದಲ್ಲ ಒಂದಿನ ಹಾನಿ ಮಾಡೇ ಮಾಡ್ತದೆ. ಅದಕ್ಕೋಸ್ಕರ ನಾನು ಪ್ಲಾಸ್ಟಿಕ್ ಏನು ಜಾಸ್ತಿ ಬಳ್ಸೋಕೆ ಪ್ರಯತ್ನ ಮಾಡಲ್ಲ, ಆದಷ್ಟು ಬಿಡೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಫ್ರಿಜ್ ಇಡ್ಲಾರ್ದನು ಈ ಥರ ಪಲ್ಯನ ಸ್ವಲ್ಪ ವೇಸ್ಟ್ ಮಾಡ್ಲಾರ್ದಂಗೆ ಹಳಸ್ಲಾರ್ದಂಗೆ ಇಟ್ಕೋಬೇಕಂದ್ರೆ ಈ ಥರ ಬಿಸಿ ಮಾಡಿ ಇಟ್ಕೋಬೇಕು ನೋಡಿರಿ. ಯಾಕಂದ್ರೆ ಒಬ್ಬರು ಫ್ರಿಜ್ it ಫ್ರಿಜ್ನಾಗ ಇಟ್ಟು ಇಟ್ಕೊಳ ಇಟ್ಕೊಂಡು ಉಣಾಕ ಇಷ್ಟಪಡಲ್ಲ ರೀ. ಅದಕ್ಕೋಸ್ಕರ ಸಂಜೆ ಹಿಂಗೆ ಇನ್ನು ನಾಲ್ಕು ಗಂಟೆ ಮೂರು ಗಂಟೆ ಪರವಾಗಿಲ್ಲ ಸಾಯಂಕಾಲ, ಅವಾಗ ಏನು ಮಾಡ್ಬೇಕು ರೀ, ಈ ಥರ ಪಲ್ಯ ಉಳ್ದಿತ್ತಂದ್ರೆ ಒಂದು ಒಂದು ಐದು ನಿಮಿಷ ಈ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕು ರೀ. ಅಂದ್ರೆ ಸಂಜೆ ಹತ್ತಾದ್ರೂ ರಾತ್ರಿ ಹತ್ತಾದ್ರೂ ಪಲ್ಯ ಅಳಸಲ್ಲ ರೀ ಈ ಥರ ಬಿಸಿ ಮಾಡಿ ಇಟ್ಕೊಂಡ್ರೆ. ಇಲ್ಲಾಂದ್ರೆ ಅದು ಅಳಿಸಿ ಹೋಗಿಬಿಡ್ತೀರಿ ರೀ ಉಳ್ಳಾಗಡ್ಡಿ. ಸ್ವಲ್ಪ ಕುದಿ ಜಾಸ್ತಿ ಇರ್ತದಲ್ಲ ರೀ ಈ ಕಡೆ, ನಮ್ಮ ಕಡೆ ಬಿಸಿಲು ನಾಡು ಜಾಸ್ತಿ ಅಲ್ರಿ, ಅದಕ್ಕೋಸ್ಕರ ಪಲ್ಯಗಳು ಜಲ್ದಿ ಅಳಿಸ್ಬಿಡ್ತಾವೆ ರೀ. ಅದಕ್ಕೋಸ್ಕರ ಈ ಥರ ಬಿಸಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಂದ್ರೆ ಸಂಜೆ ಹತ್ತಾದ್ರೂ ಅದೇನು ಹಳ್ಸಕ್ಕೆ ಹೋಗಲ್ಲ ರೀ. ಈ ಥರ ಫ್ರಿಜ್ನಾಗ ಇಟ್ಕೊಲಾರ್ದೆ ಈ ಥರ ಆರಾಮಾಗಿ ಹಳಸ್ಲಾರ್ದಂಗೆ ಇದೊಂದು ಟಿಪ್ಸ್ ರೀ. ನಾವು ಪಲ್ಯನ ಚೆನ್ನಾಗಿ ಇಟ್ಕೋಬೋದು ರೀ ಊಟ ಮಾಡೋಕೆ. ಎಲ್ಲರಿಗೂ ಧನ್ಯವಾದಗಳು.